ಕಾಯ್ದೆ ಎಂಬತ್ತ ಏಳು ಬಿ ಇದು ರದ್ದು ಮಾಡಬೇಕು ಯಾಕಂದ್ರೆ ಇಲ್ಲಿ ಬೆಳಗಾವಲ್ಲಿ ಎ ಪಿ ಜೈ ಸಿ ಇದರಿಂದ ಪ್ರೈವೇಟೈಸ್ ಸೇರಿದಂಗೆ ಮೂರು ಎ ಪಿ ಎಂ ಸಿ ಪ್ರೈವೇಟೈಸ್ ಇದನ್ನು ರದ್ದು ಮಾಡಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೋತೀನಿ ನಿಮ್ಮ ಮುಖಾಂತರ ಅದಾದ ನಂತರ ಅಥ್ನಿ ತಾಲೂಕಿನಲ್ಲಿ ಪಾರ್ಥನಹಳ್ಳಿ ಗುಂಡೇವಾಡಿ ಗ್ರಾಮಸ್ಥರು ಕೃಷ್ಣಾ ನದಿ ಸ್ವಂತ ಖರ್ಚಿನಲ್ಲಿ ಸಾವಿರ ಎಕರೆಗೆ ನೀರಾವರಿ ಯೋಜನೆ ಮಾಡಿಕೊಂಡಿದ್ದು ಇಲಾಖೆಗೆ ಎರಡು ಸಾವಿರದ ಹದಿನೆಂಟರವರೆಗೆ ಶುಲ್ಕ ನಿಗದಿ ಮಾಡಿ ಕಟ್ತಾ ಇದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರವಾಹದಿಂದ ರೈತ ಸಂಪೂರ್ಣ ಬೆಳೆ ನಾಶ ಆಗಿತ್ತು ಅದ ಅಲ್ಲಿಂದ ಯಾವುದೇ ಥರದ ಶುಲ್ಕನ ಪಾವತಿ ಮಾಡಿಲ್ಲ ಅದಕ್ಕೋಸ್ಕರ ಸರ್ಕಾರದವರು ಈಗ ಸುಮಾರು ಎರಡು ಕೋಟಿ ರೂಪಾಯಿ ಶುಲ್ಕನ ಹಾಕಿರೋಂಥದ್ದು ಮುನ್ನೂರು ಕುಟುಂಬಗಳ ಮೇಲೆ ಹಾಕಿರೋದು ಇವರೆಲ್ಲರೂ ಬೀದಿಗೆ ಬಂದಿದ್ದಾರೆ ಇದನ್ನು ದಯವಿಟ್ಟು ವೇವ್ ಆಫ್ ಮಾಡಬೇಕು ಅಂತ ನಿಮ್ಮ ಮೂಲಕ ಸರ್ಕಾರದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ ಈಗ ಈ ಭಾಗದಲ್ಲಿ ಕಬ್ಬಿನ ಬೆಳೆಗಾರರು ಜಾಸ್ತಿ ಇರೋದ್ರಿಂದ ರೈತರ ಅನುಕೂಲಕ್ಕಾಗಿ ಬೆಳಗಾವಿಯಲ್ಲಿರುವ ಸಕ್ಕರೆ ಆಯುಕ್ತರ ಕಚೇರಿಯನ್ನು ಪೂರ್ಣ ಪ್ರಮಾಣದಲ್ಲಿ ಕಾಲು ನೀರಿಸುವಂತೆ ಮಾಡುವುದು ಯಾಕೆ ಅಂದರೆ ಇಲ್ಲಿ ಹೋದ್ರೆ ಸರ್ಕಾರಿ ಕಚೇರಿ ಏನು ಶುಗರ್ ಕೇನ್ ಕಮಿಷನರ್ ಕಚೇರಿನ ಆದರೆ ಅಲ್ಲಿ ಒಬ್ಬರು ಪಿ ಓನ್ ಇದ್ದಾರೆ ಯಾವುದೇ ತರದ ಸಮಸ್ಯೆ ರೈತರ ಸಮಸ್ಯೆಗಳ ಬಗ್ಗೆ ಕೇಳಕ್ಕೆ ಯಾರೂ ಇಲ್ಲ ಅಲ್ಲಿ ಮತ್ತೆ ಅತನಿ ಬಗ್ಗೆ ಅತನಿಯಲ್ಲಿರುವಂತ ಈಗ ಮಾನ್ಯ ಸದಸ್ಯರು ಹೇಳ್ದಂಗೆ ಈ ಬಸವೇಶ್ವರ ನೀರಾವರಿ ಯೋಜನೆ ಇದಾಗಲೇ ಎರಡು ಸಾವಿರದ ಹದಿನೇಳನೇ ಇಸ್ವಿಯಿಂದ ಶುರುವಾಗಿರೋಂಥದ್ದು ಇನ್ ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಂ ಕಂಪ್ಲೀಟ್ ಆಗಬೇಕಾಗಿರೋಂಥದ್ದು ಸುಮಾರು ಅರವತ್ತು ಸಾವಿರ ಎಕರೆ ಅಷ್ಟಕ್ಕೆ ನೀರಾವರಿ ಯೋಜನೇನ ಕಲ್ಪಿಸ್ಕೊಡ್ತದೆ ಅದನ್ನು ಅತಿ ಶೀಘ್ರದಲ್ಲೇ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಈ ಭಾಗದ ಕಬ್ಬು ಕಟಾವು ಗ್ಯಾಂಗ್ಗಳೇನಿದೆ ಇವರೆಲ್ಲರೂ ನಮ್ಮ ಭಾಗಕ್ಕೆ ಬರ್ತಾರೆ ಈಗ ಕಬ್ಬು ಕಟಾವು ಮಾಡೋಕ್ಕೋಸ್ಕರ ಅವರುಗಳಿಗೆ ಯಾವುದೇ ಥರದ ಸರ್ಕಾರದಿಂದ ಅನುದಾನಗಳಿಲ್ಲ ಅದಕ್ಕೆ ನಿಮ್ಮ ಮೂಲಕ ಕೇಳ್ಕೊಳ್ಳೋದೇನಂದ್ರೆ ಜಾಬ್ ಕಾರ್ಡ್ಗಳನ್ನ ಅವ್ರಿಗೆ ಮಾಡ್ಕೊಡ್ಬೇಕು ಯಾಕೆಂದ್ರೆ ಅಲ್ಲಿಗೆ ಬಂದಾಗ ನಾವುಗಳು ಅಲ್ಲಿ ಅವ್ರ ಮಕ್ಕಳಿಗೆ ಶಾಲೆಗೆ ಸೇರ್ಸೋದಾಗಲಿ ಇವನ್ನೆಲ್ಲ ನೋಡ್ಕೊಳ್ತೀವಿ ಬಂದಾಗ ತಿಂಗಳಾನ್ ಗಟ್ಟಲೆ ಅವರು ಅಲ್ಲಿದ್ದು ಕಪ್ ಕಡಾಕ್ ಮಾಡಿ ಇಲ್ಲಿಗೆ ವಾಪಸ್ ಬರ್ತಾರೆ ಅದಾದ ನಂತರ ಈಗ ಏನು ವಿದ್ಯುತ್ ಶಕ್ತಿ ಬಗ್ಗೆ ಹನ್ನೆರಡು ಗಂಟೆ ಟೈಮ್ ಬೆಳಗ್ಗೆ ಮೂರು ಫೇಸ್ ಕರೆಂಟ್ ಕೊಡಬೇಕು ರಾತ್ರಿ ಒಂದು ಸಿಂಗಲ್ ಫೇಸ್ ಕರೆಂಟ್ ಕೊಡಬೇಕು ಅಂತ ಮೂಲಕ ಕೇಳ್ಕೊತೀನಿ ರೈತರಿಗೆ ಹಲವಾರು ಸಮಸ್ಯೆಗಳಾಯಿತು ಇವಾಗ ಬರೀ ಏಳು ಗಂಟೆ ಮಾತ್ರ ಕೊಡ್ತಿರೋದ್ದು ನಿಮ್ಗೆ ಗೊತ್ತಿರಂತದ್ದು ರೈತ ಸಂಜಿನಿ ಅಡಿಯಲ್ಲಿ ಗದಗದ ಗದಗದಲ್ಲಿ ಕಡಲೆಕಾಯಿನ ಖರೀದಿ ಮಾಡಿರೋಂಥದ್ದು ಅಲ್ಲಿ ಸುಮಾರು ಹತ್ತಾರು ಕೋಟಿ ರೂಪಾಯಿ ಬಾಕಿ ಇದೆ ಆ ನಾಲ್ಕು ಜನ ಆತ್ಮಹತ್ಯೆ ಮಾಡ್ಕೊಂಡಿರಂತ ನಮ್ಗೆ ಗಮನಕ್ಕೆ ಬಂದಿದೆ ಇದನ್ನ ಕೂಡಲೇ ಸರ್ಕಾರದವರು ಗಮನ ಹರಿಸಿ ಅದನ್ನ ಏನ್ ಕ್ರಮ ತಗೊಳ್ಬೇಕು ತಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ ಮತ್ತೆ ಇಲಾಖೆಗಳು ಇಲಾಖೆಗಳಲ್ಲಿ ಜನರು ಕಮ್ಮಿ ಇರೋದ್ರಿಂದ ಕೃಷಿ ಇಲಾಖೆ ಎಸ್ಪೆಷಲಿ ಕೃಷಿ ಇಲಾಖೆ ಜನರು ಕಮ್ಮಿ ಇರೋದ್ರಿಂದ ಮಾಡಬೇಕು ಈಗ ಸದನವನ್ನು ಅಧ್ಯಕ್ಷ ಮುಂದಿಡಲಾಗಿದೆ